ಓಂಕಾರ್ ಬಿರಾದಾರ್ ಅವರಿಂದ ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಣೆ. ಭಾಲ್ಕಿ ತಾಲೂಕಿನ ಕಟಕ ಚೆಂಚೋಳಿ ಸರ್ಕಾರಿ ಪ್ರೌಢಶಾಲೆ ಆವರಣದಲ್ಲಿ ವಿವಿಧ ಸರ್ಕಾರಿ ಕಿರಿಯ ಪ್ರಾಥಮಿಕ, ಹಿರಿಯ ಪ್ರಾಥಮಿಕ ಉರ್ದು ಶಾಲೆಯ ಮಕ್ಕಳು ಮತ್ತು ಪ್ರೌಢಶಾಲೆಯ ಸಾವಿರಕ್ಕೂ ಅಧಿಕ ಮಕ್ಕಳಿಗೆ ಕಲಿಯಲು ಅನುಕೂಲವಾಗಲಿ ಎಂದು ಎಲ್ಲ ವಿದ್ಯಾರ್ಥಿಗಳಿಗೂ ನೋಟ್ಬುಕ್ಗಳನ್ನು ವಿತರಣೆ ಮಾಡಿದರು. ನಂತರ ಮಾಧ್ಯಮದ ಜೊತೆಗೆ ಮಾತನಾಡಿ ಓಂಕಾರ್ ಬಿರಾದಾರ್, ಎಲ್ಲ ದಾನದಲ್ಲಿಯೇ ಉತ್ತಮವಾದ ದಾನ ವಿದ್ಯಾದಾನ. ಅದಕ್ಕಾಗಿ ಐದು ವರ್ಷದಿಂದ ಸತತ ನೋಟ್ಬುಕ್ ವಿತರಣೆ ಮಾಡುತ್ತಿದ್ದೇನೆ ಮತ್ತು ಗ್ರಾಮದಲ್ಲಿ ಯಾವುದೇ ಸಮಾಜದ ಕಾರ್ಯಕ್ರಮವಿದ್ದರೂ ಅದಕ್ಕೆ ಸಹಾಯಧನ ಮಾಡುವುದರಲ್ಲಿ ನನಗೆ ತೃಪ್ತಿ ಇದೆ. ಮುಂದಿನ ವರ್ಷ ಬಾಲ ಕಾರ್ಮಿಕರ ಮಕ್ಕಳಿಗೆ, ಭಿಕ್ಷಾಟನೆ ಮಾಡುವ ಮಕ್ಕಳಿಗೆ, ಅಲೆಮಾರಿ ಜನಾಂಗದ ಹಾಗೂ ಬಡ ಜನರ ರೇಖೆಗಿಂತ ಕೆಳಗಿರುವ ಮಕ್ಕಳಿಗಾಗಿ ಊಟ ಹಾಗೂ ವಸತಿಯ ಸೌಲಭ್ಯ ಕಲ್ಪಿಸಿಕೊಡಲಾಗುವುದು ಎಂದು ತಿಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ರಾಜ್ಕುಮಾರ್, ಉದ್ಘಾಟಕರು ಅಧ್ಯಕ್ಷ ಸಂಗೀತ ಭ- ಪ್ರಭಾರಿ ಬಿಇಒ ಹೊಳಲ್ಕರ್ ಹಾಗೂ ಮೆಹಬೂಬ್ ಪಟೇಲ್, ಕಾರ್ಯಕ್ರಮದ ನಿರೂಪಣೆ ದೇವಿದಾಸ್, ದೈಹಿಕ ಶಿಕ್ಷಕರು ಮುಂತಾದವರು ಉಪಸ್ಥಿತರಿದ್ದರು. Shrimantrao Inchure, N K S T V four news, B.
ಎಲ್ಲ ಸರ್ವ ಗಣ್ಯಮಾನ್ಯರು, ಎಲ್ಲ ಅತಿಥಿ ದೇವಮಾನ್ಯರು ಎಲ್ಲರೂ ಸೇರಿ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾ ಇದ್ದಾರೆ. ಹಾಗಾಗಿ ಮತ್ತೊಮ್ಮೆ ತಮ್ಮೆಲ್ಲರೂ ಎಲ್ಲ ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಪೂಜಾ ಕಾರ್ಯಕ್ರಮಕ್ಕೆ ಶೋಭೆ ತಂದು ಕೊಡಬೇಕಾಗಿ ತಮ್ಮಲ್ಲಿ ನಾನು ಕೋರ್ತಾ ಇದ್ದೇನೆ. ಜೋರಾದ ಚಪ್ಪಾಳೆ ಮುಖಾಂತರ one two three claps go one two. ಅವರಿಗೆ ಇನ್ನಷ್ಟು ಒಳ್ಳೆ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ. ನನ್ನಂತ ನೂರಾರು ಸಾವಿರಾರು ಮಕ್ಕಳಿಗೆ ಪ್ರೋತ್ಸಾಹ ಮಾಡುವಂತ ಶಕ್ತಿ ಅವರಿಗೆ ಇನ್ನಷ್ಟು ನೀಡಲಿ ಭಗವಂತ. ಹನುಮಂತ ಕಾರಮುಂಗೆ ಸರ್ ಅವರು ಸಹೋದರರಾಗಿರ್ತಕ್ಕಂಥ ಹನುಮಂತ ಕಾರಮುಂಗೆ ನೀಲೇ ನಿಂದ್ರು. ಹಾ, ತಗೊಂಡ್ರ ನಡ್ರಿ. ಈಗೆಲ್ಲ ಕಿಂಗ್ ಸೈಜ್ ತಗೋರಿ. ಈಗ ಇವ್ ಲಾಂಗ್ ಸೈಜ್ ಬಿಡು, ಕಿಂಗ್ ಸೈಜ್ ತಗೋ ಸರ್. ಅವ್ರಿಗೆ ಅವಸರ ಮಾಡಿ. ಏ ಏ ಒನ್ ಟು ಫೋರ್ತ್ ಬರ್ಬೇಡ್ರಪ್ಪ.